Hi guys, welcome back to ManjulaSanjay YouTube channel. ಇವತ್ತು ಎರಡನೇ ಕಾರ್ತಿಕ ಸೋಮವಾರ. ಸೊ ಹಾಗಾಗಿ ಬೇಗ ಎದ್ದು ಎಲ್ಲ ರೆಡಿ ಮಾಡಿ ಪೂಜೆ ಕೂಡ ಮಾಡಾಗಿದೆ. ಸಿಂಪಲ್ಲಾಗಿ ಪೂಜೆ ಮಾಡಾಯಿತು. ನಮ್ಮ ಇವತ್ತಿನ ಕಾರ್ತಿಕ ಸೋಮವಾರದ ಸಿಂಪಲ್ ಪೂಜೆ. ಹೋಗಬೇಕಿತ್ತು, ಸೊ ಹಾಗಾಗಿ ಬೇಗ ಬೇಗ ಅಂಥೇಳಿ ಗೀ ರೈಸ್ ಥರ ಮಾಡಿರೋದು. ಇದ್ರ ಜೊತೆಗೆ ನಂಚ್ಕೊಳ್ಳೋಕ್ಕೆ ಚಟ್ನಿ ಇದೆ. ಸೊ ಒಳ್ಳೆ ಕಾಂಬಿನೇಷನ್ನು. ತಿಂಡಿ ತಿನ್ಕೊಂಡು ಅವಳು ಕಾಲೇಜ್ಗೆ ಒಂದು ವರ್ಕ್ ಇದೆ. ವರ್ಕ್ ಅಂದರೆ ಹಾಸ್ಪಿಟ್ಲಿಗೆ ಹೋಗಬೇಕು. ಸೊ ಸಿ ಟಿ ಸ್ಕ್ಯಾನ್ ಮಾಡಿಸ್ಬೇಕಾಗಿದೆ ನಮ್ಮ ಮನೆಯವ್ರಿಗೆ. ಸೊ ಅದನ್ನು ಮುಗಿಸ್ಕೊಂಡು ಇವತ್ತು ಮನೆ ದೇವ್ರಿಗೆ ಹೋಗೋಣ ಅಂತೇಳಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ನೋಡೋಣ, ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ರೆಡಿಯಾಗಿದ್ದೀನಿ. ಸೊ ಒಟ್ಟಿಗೆ ಸ್ಕ್ಯಾನಿಂಗ್ ಆದಮೇಲೆ ಅಲ್ಲಿಂದನೇ ಡೈರೆಕ್ಟ್ ಹೋಗೋಣ ಅಂತ. ನಮ್ಮ ಮನೆ ದೇವರು ಬಂದು ಬ್ಯಾಟ್ರಳ್ಳಿಲಿದೆ. ಈಶ್ವರ ನಮ್ಮ ಮನೆಯ ದೇವರ ಹೆಸರು. ಸೊ ಇದಿರೋದು ಬ್ಯಾಟ್ರಳ್ಳಿಲಿ, ಪಾಂಡವಪುರದಿಂದ ಮುಂದೆ ಬರುತ್ತೆ. ಟ್ರೈನಲ್ಲಿ ಕೂಡ ಹೋಗ್ಬೋದು. ಬಟ್ ಇವತ್ತು ನಾನು ನಮ್ಮನೆಯವ್ರು ಇಬ್ಬರೇ ಹೋಗ್ತಾ ಇರೋದು. ಪ್ರತಿ ವರ್ಷ ನಾವು ಎಂಟೈರ್ ಫ್ಯಾಮಿಲಿ ಜೊತೆಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡ್ಬರ್ತೀವಿ. ಬಟ್ ಈ ಸಲ ಸೊ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ಹಾರ್ಟ್ ಪ್ರಾಬ್ಲಮ್ ಇರೋದ್ರಿಂದ ಸೊ ಬೇಡ ಎಲ್ಲರೂ ಅಂಥೇಳಿ ನಾನು ಅವರಿಬ್ಬರೇ ನನ್ನ ಒಂದು ಗಾಡೀಲೇ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಸೊ ಸ್ಕ್ಯಾನಿಂಗ್ಗೆ ಲೇಟ್ ಆಗಿದೆ ಆಲ್ರೆಡಿ. ಸೊ ನಾನು ತಿಂಡಿ ಇಲ್ಲಿ ಮಾಡೋಕ್ಕಾಗಲ್ಲ ಅಂತೇಳಿ ಒಂದು ಬಾಕ್ಸ್ಗೆ ಹಾಕೋತೀನಿ. ಸೊ ಅಲ್ಲೇ ಫ್ರೀ ಮಾಡ್ಕೊಂಡು ತಿನ್ಕೋತೀನಿ. ಫಸ್ಟ್ ಅವರನ್ನು ಕರ್ಕೊಂಡೋಗಿ ಸ್ಕ್ಯಾನ್ ಮಾಡಿಸ್ತೀನಿ ಇನ್ನು ಜಯದೇವ ಹಾಸ್ಪಿಟಲಲ್ಲಿ. ಸೊ ನಮಗೆ ಮೈಸೂರಲ್ಲಿರೋರಿಗೆ ಜಯದೇವ ಹಾಸ್ಪಿಟಲ್ ತುಂಬಾ ಚೆನ್ನಾಗಿದೆ. ಜೊತೆಗೆ ಕಡಿಮೆ ಕೂಡ, ತುಂಬಾ ಚೆನ್ನಾಗಿ ನೋಡ್ತಾರೆ. ಸೊ ಅದು ತುಂಬ ಖುಷಿ ವಿಷಯ. ಸೊ ತುಂಬ ಕಡೆ ಅಂದರೆ ಬೇರೆ ಕಡೆಯಿಂದ ಅಂದರೆ ಸೊ ನಾನು ನೋಡಿದ ಮಟ್ಟಿಗೆ ಕೆಲವರು ದಾವಣಗೆರೆ ಅಂತ ಹೇಳ್ತಾರೆ, ಬೆಂಗಳೂರು, ಮಂಡ್ಯ, ಚಾಮರಾಜನಗರದವರು. ಸೊ ಈ ಕಡೆ ಈ ಥರ ಬೇರೆ ಬೇರೆ ಕಡೆಯವರೆಲ್ಲ ಬಂದು ಇಲ್ಲಿ ಜಯದೇವದಲ್ಲಿ ತೋರಿಸ್ಕೋತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿದೆ ಹಾಸ್ಪಿಟಲ್ಲು. ಸೊ ಹಾಗಾಗಿ ನಾವು ಅಲ್ಲೇ ತೋರಿಸೋಣ ಅಂತೇಳಿ ತೋರಿಸ್ತಾ ಇರೋದು. ಇವತ್ತೊಂದು ಸ್ಕ್ಯಾನಿಂಗ್ ಹೇಳಿದ್ದಾರೆ, ಮುಗಿಸ್ಕೊಂಡು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ನಾನು ಆಫೀಸಿಗೆ ಬೇರೆ ಹೋಗಬೇಕಾಗಿದೆ. ನೋಡೋಣ ಏನೇನಾಗುತ್ತೆ ಮುಂದೆ. ಗಾಯ್ಸ್, ಇದು ನಿನ್ನೆ ತುಳಸಿ ಹಬ್ಬದ್ದು. ಇದು ನಮ್ಮ ಮನೆಯಲ್ಲಿ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ನಾವು ತುಳಸಿ ಹಬ್ಬ ಆಚರಣೆ ಮಾಡಿರುವಂಥದ್ದು. ಸಿಂಪಲಾಗಿ ಪೂಜೆ ಮಾಡಿದ್ದೀವಿ. ಸೊ ಸಿಂಪಲಾಗಿ ನಾನೇ ರಂಗೋಲಿ ಬಿಟ್ಟಿರೋದು. ಸಿಂಪಲಾಗಿ ಅಲಂಕಾರ ಮಾಡಿ ಮೇಲ್ಗಡೆ ದೀಪ ಹಚ್ಚಿ ಅದಕ್ಕೆ ನೆಲ್ಲಿಕಾಯಿ ದೀಪ ಕೂಡ ಹಚ್ಚಿ ಮಾಡಿರುವಂತಹ ಪೂಜೆ. ಸೊ ಅದೊಂದು ಆಯಿತು ಅಂದರೆ ಇದು ಅಜ್ಜಿ ಮನೇಲಿ ಮಾಡಿರುವಂಥದ್ದು. ಸಿಂಪಲ್ಲಾಗಿ ರಂಗೋಲಿ, ಅದಕ್ಕೆ ಹೂವಿನಿಂದ ಅಲಂಕಾರ ಮಾಡಿ ಇಲ್ಲೂ ಕೂಡ ನೆಲ್ಲಿಕಾಯಿ ದೀಪ ಹಚ್ಚಿ ಮಾಡಿರುವಂಥದ್ದು ಪೂಜೆ. ಇನ್ನು ಇವತ್ತಿಂದು ಕೆಲಸ ಬಂದು ಫಸ್ಟು ಸ್ಕ್ಯಾನಿಂಗು ಹೋಗೋದು. ಇನ್ನು ನನ್ನ ಮಗಳನ್ನು ಕಾಲೇಜಿಗೆ ಡ್ರಾಪ್ ಮಾಡಾದಮೇಲೆ ನಾನು ರೆಡಿಯಾಗಿ ಇನ್ನು ಸ್ಕ್ಯಾನಿಂಗಿಗೆ ಅಂತೇಳಿ ಫಸ್ಟು ಹೊರಟಿದ್ದೀನಿ. ಅಲ್ಲಿ ಬೇಗನೆ ಬರೋಕ್ಕೆ ಹೇಳಿದರು.
ಹಾಗಾಗಿ ಟೂ ವೀಲರಲ್ಲೇ ಹೋಗೋಣ ಬೇಗ ಅಂತೇಳಿ ಅದರಲ್ಲೇ ಹೊರಟಿದ್ದೀನಿ. ನಾನು ಫುಲ್ ರೆಡಿಯಾಗಿದ್ದೀನಿ, ನೋಡೋಣ ಅಲ್ಲಿ ಎಷ್ಟೊತ್ತು ಮುಗಿಯುತ್ತೆ ಏನೋ, ನೋಡಿಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ನೋಡಿ ಗಾಯ್ಸ್, ಮಾರ್ನಿಂಗ್ ಇದು ಏಯ್ಟ್ ಓ ಕ್ಲಾಕು, ಎಷ್ಟು ಜನ ಇದ್ದಾರೆ ಆಲ್ರೆಡಿ. ಒಂದು ತ್ರೀ ಹಂಡ್ರೆಡ್ ಮೆಂಬರ್ಸ್ ಆಲ್ರೆಡಿ ಹೊರಗಡೆ ಇದ್ದಾರೆ. ನೋಡಿ, ಒಳಗಡೆನೂ ಆಲ್ರೆಡಿ ವೇಟಿಂಗಲ್ಲಿದ್ದಾರೆ. ಫಸ್ಟೇ ಬಿ ಪಿ ಚೆಕ್ ಮಾಡಬೇಕು. ಬಿ ಪಿ ಚೆಕ್ ಮಾಡಿ ಎಲ್ಲ ಆದಮೇಲೆ ಅವರು ಹೊರಗಡೆ ಸ್ಕ್ಯಾನಿಂಗೆಲ್ಲ ಮಾಡುವಂಥದ್ದು. ಇನ್ನು ಕೆಲವೊಂದು ಸ್ಕ್ಯಾನಿಂಗ್ ರಿಪೋರ್ಟ್ಗೆ ಏನೇನು ಬೇಕು ಅಂತೆಲ್ಲ ಹೇಳಿದ್ರು. ಸ್ಕ್ಯಾನಿಂಗ್ ಮುಗಿಸ್ಕೊಂಡ್ವಿ. ಇನ್ನೆಲ್ಲ ಮುಗಿಸಿದ್ಮೇಲೆ ಇನ್ನು ನಾವು ಅಲ್ಲಿಂದ ಹೊರಟಿದ್ದೆ ನಮ್ಮ ಒಂದು ಬ್ಯಾಡ್ರಳ್ಳಿ ಅಲ್ಲಿ ಇರುವಂತಹ ಬ್ರಹ್ಮಲಿಂಗೇಶ್ವರ ದೇವಸ್ಥಾನಕ್ಕೆ. ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಬಂದು ಬ್ಯಾಡ್ರಳ್ಳಿಯಲ್ಲಿರೋದು. ಇನ್ನು ಹೊರಟ್ವಿ. ಇದು ರಿಂಗ್ ರೋಡು, ರಿಂಗ್ ರೋಡಲ್ಲಿ G R S fantasy park ಇದೆ. ಈಗಂತೂ ಚಳಿ, ಈಗಂತೂ ಹೋಗೋಕ್ಕಾಗಲ್ಲ. ಬಟ್ ಬೇಸಿಗೆಗಾಲದಲ್ಲಿ ತುಂಬಾ ಒಳ್ಳೆ ಎಂಟರ್ಟೈನ್ಮೆಂಟು, ತುಂಬಾ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಬೋದು. ಇನ್ನು ಮಕ್ಕಳಿಗೆ ನೋಡಿ ಗೊಂಬೆಗಳು ತೊಗೊಳ್ಳೋರು ಆರಾಮಾಗಿ ಇಲ್ಲಿ ತೊಗೋಬೋದು. ರಿಂಗ್ ರೋಡೆಲ್ಲ ರಿಪೇರಿ ಮಾಡ್ತಾ ಇದ್ದಾರೆ, ನೋಡೋಣ ಯಾವಾಗೆಲ್ಲ ಇದು ಕ್ಲಿಯರ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ರೋಡಂತೂ ತುಂಬ ಚೆನ್ನಾಗಿದೆ ಈ ಒಂದು ಸೈಡು, ಆ ಸೈಡು ಕರೆಕ್ಟಾಗಿ ಚೆನ್ನಾಗಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದು ಬಂದು ಸಿದ್ಲಿಂಗಪುರ ದೇವಸ್ಥಾನ, ಷಷ್ಠಿ ದೇವಸ್ಥಾನ. ಷಷ್ಠಿ ದಿನ ಇಲ್ಲಿ ತುಂಬಾ ಒಳ್ಳೆ ಪೂಜೆಗಳು ಮಾಡ್ತಾರೆ. ಸೊ ಈಗಲೇ ಹೋಗ್ಬೋದಿತ್ತು, ಬಟ್ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಫಸ್ಟು ಹೋಗಿ ಆಮೇಲೆ ಶಿವನ್ನ ಭೇಟಿ ಮಾಡಬಾರ್ದು ಅಂತಾರೆ. ಅಂದರೆ ಮಗನ್ನ ಭೇಟಿ ಮಾಡಿ ತಂದೆನ ಆಮೇಲೆ ನೋಡಬಾರ್ದು. ಫಸ್ಟ್ ಯಾವಾಗಲೂ ತಂದೆನೇ ದರ್ಶನ ಮುಗಿಸ್ಕೊಂಡು ಆಮೇಲೆ ಮಗನ ದರ್ಶನ ಮಾಡಬೇಕು ಅಂತಾರೆ. ಹಾಗಾಗಿ ಷಷ್ಠಿ ದೇವಸ್ಥಾನಕ್ಕೆ ಹೋಗಲಿಲ್ಲ. ಇನ್ನು ನಾವು ಬೇಗ ಬೇಗ ಹೊರಡೋಣ ಅಂತೇಳಿ ಅಲ್ಲಿಂದಾನೇ ಆರಾಮಾಗಿ ಹೊರಟ್ವಿ. ಇನ್ನು ಇನ್ನಿದು ಶ್ರೀರಂಗಪಟ್ಟಣ ಆರಾಮಾಗಿ ಬಂದ್ವಿ. ಇಲ್ಲೂ ದೇವಸ್ಥಾನ ಇದೆ, ಅಂದರೆ ಶ್ರೀರಂಗಪಟ್ಟಣ ದೇವರಿದ್ದಾರೆ. ಬಟ್ ಫಸ್ಟು ನಾವು ಹೋಗ್ತಾ ಇರೋದು ಮನೆ ದೇವರಿಗೆ, ಸೊ ಅಲ್ಲೇ ಹೋಗೋಣ ಅಂತೇಳಿ ಡೈರೆಕ್ಟ್ ಯಾ ಬೇರೆ ಯಾವುದೇ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ, ಡೈರೆಕ್ಟ್ ಅಲ್ಲೇ ಹೋಗ್ತಾ ಇರೋದು. ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಇದು ಬಂದು ಶಿವಂದೇ ದೇವಸ್ಥಾನ. ಇದಿರೋದು ಬ್ಯಾಡ್ರಳ್ಳಿಲಿ. ಸೊ ಆನ್ the way ನಾವು ಹೋಗ್ಬೇಕಾಗಿರೋದೇ ಪಾಂಡವಪುರ ರೋಡ್ ಮೇಲೆ. ಸೊ ಇದು ಫೇಮಸ್, ಇವಾಗ ಎರಡು ಹೋಟೆಲ್ ಇದೆ, ತುಂಬ ಕಾಸ್ಟ್ಲಿ ಇದೆ. ಬಟ್ ನನಗೇನೋ ಎರಡೂ ಕಡೆ ಅಷ್ಟು ಊಟ ತಿಂಡಿ ಇಷ್ಟ ಆಗಲಿಲ್ಲ. ಒಂದು ಕಡೆ ಒಂದು ಚೆನ್ನಾಗಿರುತ್ತೆ, ಬಟ್ ರೇಟ್ ತುಂಬ ಜಾಸ್ತಿ ಇರುತ್ತೆ. ಇನ್ನು ಅಲ್ಲಿಂದ ಮುಂದೆ ಬರ್ತಿದ್ದಂಗೆ ನಮಗೆ ಸಿಗೋದು ಶುಗರ್ ಫ್ಯಾಕ್ಟ್ರಿ. ಇವತ್ತೇನು ಅಷ್ಟೇನು ಏನು ಜನ ಇಲ್ಲ, ಅಂದರೆ ಏನು ಅಷ್ಟು ಕಬ್ಬೊಂದು ಗಾಡಿಗಳೇನಿಲ್ಲ, ಎಲ್ಲ ಖಾಲಿ ಖಾಲಿ ಇದೆ, ಕೆಲವರೊಬ್ಬರು ಮಾತ್ರ ಇದ್ದಾರೆ. ಇನ್ನು ಇಲ್ಲಿಗೆ ಬಂತು ಅಂದರೆ ನಾವು ಪಾಂಡವಪುರಕ್ಕೆ ಬಂತು ಅಂತಲೇ ಅರ್ಥ. ಈ ಕಡೆ ಬಂದರೆ ರೈಲ್ವೆ ಸ್ಟೇಷನ್ ಇದೆ. ಪಾಂಡವಪುರದ್ದು ರೈಲ್ವೆ ಏನಿದೆ ರೈಲ್ವೆ ಸ್ಟೇಷನು ಅದೇ ಇದು. ನೆಕ್ಸ್ಟ್ ಸ್ಟಾಪೇ ನಮಗೆ ಬ್ಯಾಡ್ರಳ್ಳಿ ಬರುತ್ತೆ. ಟ್ರೈನಲ್ಲಿ ಕೂಡ ಬರ್ಬೋದು ಆರಾಮಾಗಿ. ಟ್ರೈನಲ್ಲಿ ಬಂದರೆ ಕರೆಕ್ಟಾಗಿ ನಮಗೆ ಬ್ಯಾಡ್ರಳ್ಳಿದು ಸ್ಟಾಪ್ ಕೊಡ್ತಾರೆ, ಸೊ ಆರಾಮಾಗಿ ಬರ್ಬೋದು.
ಇನ್ನು ನಾನು ಪೂಜೆ ಸಾಮಾನು ಏನೂ ತೊಗೊಂಡಿರಲಿಲ್ಲ, ಯಾಕೆಂದರೆ ಇನ್ನು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನು ಹೇಳ್ತಾರೋ, ಎಷ್ಟೊತ್ತಾಗುತ್ತೋ ಏನೋ ಏನೂ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾನು ಏನೂ ತೊಗೊಳ್ದೇನೆ ಸೊ ಇಲ್ಲೇ ತೊಗೊಳ್ಳೋಣ ಅಂತೇಳಿ ಪಾಂಡವಪುರದಲ್ಲಿಗೆ ಒಳಗಡೆ ಬಂದೆ, ಸಿಟಿ ಒಳಗೆ. ಇಲ್ಲಿ ಎಲ್ಲಿ ತೊಗೋಬೇಕು ಏನು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅಲ್ಲೇ ಯಾರನ್ನೋ ಕೇಳಿದೆ. ಸೊ ಇಲ್ಲಿ ಹೋಗಿ ಪ್ರತಿಯೊಂದು ಸಿಗುತ್ತೆ ಪೂಜೆಗೆ ಸಾಮಾನು ಅಂತ ಹೇಳಿದ್ರು. ಸರಿ ಅಂತೇಳಿ ಬಂದೆ. ಸೊ ನನಗೆ ಬೇಕಾಗಿರುವಂಥದ್ದು ಒಂದು ಚೆನ್ನಾಗಿರೋದು ಹೂಗಳು, ಹೂಗಳು ಸಿಕ್ತು, ಹಣ್ಣು, ಕಾಯಿ, ಇನ್ನು ಕರ್ಪೂರ, ಗಂಧದ ಕಡ್ಡಿ ಪ್ರತಿಯೊಂದೂ ಇಲ್ಲೇ ತೊಗೊಂಡು ಒಂದು ಬ್ಯಾಗ್ ಹಾಕ್ಕೊಂಡು ಇನ್ನು ಅಲ್ಲಿಂದ ನಾನು ಹೊರಟೆ. ಇನ್ನು ಊರೊಳಗೆ ಹೋಗ್ತಿದ್ದಂಗೆ ಸ್ವಲ್ಪ ಚಳಿ ಚಳಿ ಅಂತ ಅನ್ನಿಸ್ತಿತ್ತು, ಏಕೆಂದರೆ ಸುತ್ತ ಬಂದು ಹಳ್ಳಿ ವಾತಾವರಣ, ಸೊ ನೀರಿನ ಇರುವಂತಹ ಪ್ಲೇಸ್ ಆದ್ದರಿಂದ ಸ್ವಲ್ಪ ಚಳಿ ಅನ್ನಿಸ್ತಾ ಇತ್ತು. ಇನ್ನು ಅದನ್ನು ಬಿಟ್ಟರೆ ಇನ್ನು ಆಲೆ ಮನೆ ಇದೆ. ಸೊ ಗಮ್ಮಂತ ವಾಸನೆ ಬರ್ತಾಯಿತ್ತು, ಅದು ಅವರು ಕಬ್ಬನ್ನ ಬೇಯಿಸ್ತಾ ಇರೋದು. ಸೊ ನಮ್ಮ ಮನೆಯವ್ರು ಎಲ್ಲೂ ಕರ್ಕೊಂಡೋಗ್ಲಿ ದೇವಸ್ಥಾನಕ್ಕೆ ಅಂತ ಅಂದಮೇಲೆ ಫಸ್ಟು ದೇವ್ರಿಗೆ ದರ್ಶನಕ್ಕೆ ಹೋಗಬೇಕು ಅಂತೇಳಿ ಅಲ್ಲಿಗೆ ಕರ್ಕೊಂಡ್ಬಂದರು. ಫಸ್ಟಿಗೆ ಇಲ್ಲಿ ನಮಗೆ ಪಟ್ಲದಮ್ಮ ಸಿಗುತ್ತೆ. ಅದಾದಮೇಲೆ ನಮಗೆ ನಮ್ಮ ದೇವರದ ಒಂದು ಪ್ಲೇಸ್ ಸಿಗುತ್ತೆ. ಬಟ್ ನಾವು ಫಸ್ಟು ಈ ಎಲ್ಲ ದೇವ್ರುಗಳನ್ನೆಲ್ಲ ದರ್ಶನ ಮುಗಿಸ್ಕೊಂಡ್ಮೇಲೆ ಪಟ್ಟಲದಮ್ಮನದ ದೇವ್ರದ ದರ್ಶನ ಮಾಡಬೇಕು. ಇನ್ನು ಇದು ದೇವಸ್ಥಾನದ್ದು ಹೆಬ್ಬಾಗಿಲು, ಸಖತ್ತಾಗಿದೆ ನೀರು, ವರ್ಣನಾಳೆಯಲ್ಲಿ ಫುಲ್ಲು ತುಂಬಿದೆ. ಇಷ್ಟು ವರ್ಷಕ್ಕೆ ನಾನು ಇದೇ ಫಸ್ಟ್ ಟೈಮು ಫುಲ್ಲು ನೀರು ತುಂಬಿರೋದನ್ನ ನೋಡ್ತಾ ಇರೋದು. Last two three years back ಈ ಥರ ಇತ್ತು, ಬಟ್ ಇವಾಗ ಲಾಸ್ಟ್ ತ್ರೀ ಇಯರ್ಸಿಂದ ಫುಲ್ಲು ನೀರು ಖಾಲಿ ಖಾಲಿ ಇರೋದು, ಕೆಳಗಡೆ ಇರೋದು. ಬಟ್ ನೋಡಿದ ತಕ್ಷಣ ನೀರು ತುಂಬ ಖುಷಿಯಾಯಿತು. ಸೊ ಆ್ಯಕ್ಚುಲಿ ಇದೇ ರೈಲ್ವೆ ಟ್ರ್ಯಾಕು, ಪಕ್ಕದೇ ರೈಲ್ವೆ ಟ್ರ್ಯಾಕು, ಇದೇ ಸ್ಟಾಪು, ರೈಲ್ವೆ ಸ್ಟೇಷನ್ನೇ ಇದು. ಸೊ ಇಲ್ಲಿ ಸ್ಟಾಪ್ ಕೊಟ್ಟರೆ ನಾವು ಆರಾಮಾಗಿ ಮಧ್ಯದಲ್ಲಿ ನಡ್ಕೊಂಡು ಇಲ್ಲೇ ಇಳಿತಾ ಇದ್ವಿ. ಒಂದು ಟೂ ಟೈಮ್ಸ್ ಮಾತ್ರ ನಾವು ಟ್ರೈನಲ್ಲಿ ಬಂದಿರೋದು ಈ ಒಂದು ಪ್ಲೇಸ್ ವಿಸಿಟ್ಗೆ. ಇನ್ನೆಲ್ಲನೂ ಯಾವಾಗಲೂ ಸಾಮಾನ್ಯ ಕಾರಲ್ಲಿ ಬರ್ತಾಯಿದ್ವಿ, ಇಲ್ಲಾಂದರೆ ನಮ್ಮ ಮನೆಯವ್ರದ್ದು ಆಟೋದಲ್ಲಿ ಬರ್ತಾಯಿದ್ವಿ. ಸೊ ಟೂ ವೀಲರಲ್ಲಿ ಇದು ಆ್ಯಕ್ಚುಲಿ ತರ್ಡ್ ಟೈಮು ನಾವು ಬರ್ತಾ ಇರೋದು. ಫುಲ್ ಫ್ಯಾಮಿಲಿ ಬರಬೇಕಿತ್ತು, ಬಟ್ ಆಗಲಿಲ್ಲ. ನಾನು ನಮ್ಮ ಮನೆಯವ್ರು ಮಾತ್ರ ಬಂದ್ವಿ, ಏನೂ ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಇಯರ್ ಸಾಧ್ಯವಾಯಿತು ಅಂದರೆ ಎಲ್ಲರೂ ಬರ್ತೀವಿ. ಇನ್ನು ಟೂ ವೀಲರ್ ಗಾಡಿ ಪಾರ್ಕ್ ಮಾಡಿ ಪೂಜೆ ಸಾಮಾನು ಏನಿದೆ ಎಲ್ಲನೂ ಅಲ್ಲೇ ಇಟ್ಟು ಫಸ್ಟು ಕೆಳಗಡೆ ಒಂದು ಕೊಳ ಇದೆ, ಅಲ್ಲಿ ಹೋಗಿ ನಾವು ಪೂಜೆ ಮುಗಿಸ್ಕೊಂಡು ಕೈಕಾಲು ತೊಳ್ಕೊಂಡು ಬರಬೇಕು. ಯಾವಾಗಲೂ ಅಷ್ಟೇ, ಯಾವುದೇ ದೇವ್ರ ಪೂಜೆ ಮಾಡಿಸೋಕ್ಕಿಂತ ಮುಂಚೆ ಪ್ರತಿಯೊಬ್ಬರೂ ಫಸ್ಟು ಹೋಗೋದೇ ಕೆಳಗಡೆ ಹೊಳದ ಹತ್ರ. ಬಟ್ ಒಂದು ಏನು ಬೇಜಾರು ಅಂದರೆ ಕರೆಕ್ಟಾಗಿ ಅಲ್ಲಿ ಹೋಗೋದಕ್ಕೆ ರೋಡಿಲ್ಲ ನೋಡಿ, ಇಷ್ಟೆಲ್ಲ ಇದೆ. ಸೊ ಮುಡಿ ಕೊಡೋರು ಆ್ಯಕ್ಚುಲಿ ಫಸ್ಟೇ ಇವ್ರಿಗೆ ಫೋನ್ ಮಾಡಿ ಇವ್ರನ್ನ ಕರ್ಸ್ಕೋಬೋದು. ಸೊ ಇವರೇ ಇಲ್ಲಿಗೆ ಬಂದು ಏನಿದೆ ಮಕ್ಳಿಗಿರ್ಬೋದು, ದೊಡ್ಡೋರ್ಗಿರ್ಬೋದು, ಎಲ್ರಿಗೂ ಇಲ್ಲಿ ಮುಡಿ ತೆಗೆದು ಹೋಗ್ತಾರೆ. ಸ್ನಾನ ಮಾಡೋದಕ್ಕೂ ಇಲ್ಲೇ ಪ್ಲೇಸ್ ಇದೆ. ಸೊ ಹೊಳೆ ಅಂತಿಲ್ಲ, ಚಿಕ್ಕದೊಂದು ಕೊಳ ಇದೆ. ಸೊ ಅಲ್ಲೋಗಿ ನೀರು ತಕ್ಲಿಸ್ಕೊಂಬರ್ಬೋದು. ಸ್ನಾನನ ಇಲ್ಲಿ ನೀಟಾಗಿ ಮಾಡೋದಕ್ಕೆ ನಲ್ಲಿ ಎಲ್ಲ ಇದೆ, ಅಲ್ಲಿ ಮಾಡ್ಬೋದು.
ಇನ್ನು ನೋಡಿ, ಇದು ಕೂಡ ಹರಿಯೋ ನೀರು ಚೆನ್ನಾಗಿದೆ. ಇಲ್ಲೆಲ್ಲ ನಿಧಾನಕ್ಕೆ ಬರಬೇಕು, ಸ್ಲಿಪ್ ಆದರೆ ತುಂಬ ಕಷ್ಟ. ಇದೇ ಕೊಳ. ಸೊ ಪ್ರತಿಯೊಬ್ಬರು ಫಸ್ಟು ಬಂದವರು ಇಲ್ಲಿಗೆ ಪೂಜೆ ಮಾಡಬೇಕು. ಇದು ನಿಂತ ನೀರು. ಸೊ ಇಲ್ಲಿ ಮೂರು ಕಲ್ಲು ತೊಗೊಂಡು ಅದಕ್ಕೆ ಪೂರ್ತಿ ಅರಿಶಿನ ಕುಂಕುಮ ಹಚ್ಚಿ ಗಂಧಕಡ್ಡಿ ಹಚ್ಚಿ ಪೂಜೆ ಮುಗಿಸ್ಕೊಂಡು ಆಮೇಲೆ ನಾವು ಮೇನ್ ದೇವಸ್ಥಾನಕ್ಕೆ ಬರೋದು. ಬ್ರಹ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದೇ ಮೇನ್ ದೇವರು. ನಾವು ಕೂಡ ಅಲ್ಲಿ ಪೂಜೆ ಮುಗಿಸ್ಕೊಂಡು ಕೈಕಾಲು ತೊಳ್ಕೊಂಡು ಅಲ್ಲಿಂದ ಮೇನ್ ದೇವ್ರಿಗೆ ಬಂದ್ವಿ. ಇಲ್ಲಿ ಅಭಿಷೇಕ ಮಾಡಿಸೋರು ಅರ್ಲಿ ಮಾರ್ನಿಂಗ್ ಬರಬೇಕು. ಯಾವುದು ಅಭಿಷೇಕ ಬೇಕಾದ್ರೂ ಮಾಡಿಸ್ಬೋದು. ಹಾಲು ಇರ್ಬೋದು, ಮೊಸರು ಇರ್ಬೋದು, ಜೇನುತುಪ್ಪ ಇರ್ಬೋದು. ಸಾಮಾನ್ಯವಾಗಿ ಅಭಿಷೇಕ ಅಂತ ಅಂದಾಗ ಐದು ಅಭಿಷೇಕನ ಹೇಳ್ತಾರೆ. ಹಾಲು, ಜೇನುತುಪ್ಪ, ಮೊಸರು, ಬಾಳೆಹಣ್ಣು, ಸಕ್ಕರೆ ಈ ಥರ. ಫಸ್ಟಿಗೆ ನಾನು ಯಾವಾಗಲೂ ಗಣೇಶನಿಗೆ ಪೂಜೆ ಮಾಡಿಸೋದು. ಗಣೇಶನಿಗೆ ಈ ಸಲ ಪೂಜೆ ಮಾಡಿಸ್ಲಿಲ್ಲ, ಬರೀ ಹೂ ತೊಗೊಂಡೋಗಿದ್ದೆ. ಹುಂಡಿಗೆ ದುಡ್ಡು ಹಾಕಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಬಂದಿದ್ದು ನಾವು ಮೇನ್ ನಮ್ಮ ಒಂದು ಮನೆ ದೇವರಾದಂತಹ ಬ್ರಹ್ಮಲಿಂಗೇಶ್ವರ ದೇವರು. ನೋಡಿ, ಆಲ್ರೆಡಿ ಎಲ್ಲ ಅಭಿಷೇಕ ಮುಗಿಸಿ ಅಲಂಕಾರ ಮಾಡಿದ್ದಾರೆ. ದೇವ್ರು ನೋಡೋದಕ್ಕೆ ತುಂಬ ಖುಷಿ ಆಗತ್ತೆ. ಸೊ ಮನೆಯವ್ರಿಗೆಲ್ಲರಿಗೂ ತೋರ್ಸೋಕ್ಕಾದ್ರೂ ವೀಡಿಯೋ ಬೇಕು ಅಂತ ನೀಟಾಗಿ ನಿಂತ್ಕೊಂಡು ಅಲ್ಲೇ ಒಂದು ಐದು ನಿಮಿಷ ಪೂಜೆದೆಲ್ಲ ಸೇರಿಸಿ ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾವೇನೋ ಬಂದ್ವಿ, ನಮ್ಮ ಮನೆಯವರಂತೂ ಬರೋಕ್ಕಾಗಲಿಲ್ಲ. ಸೊ ಹಾಗಾಗಿ ಸಿಂಪಲ್ಲಾಗಿ ಬೇಗ ಬೇಗ ಪೂಜೆ ಆಗುತ್ತೆ. ಇಲ್ಲಿ ನಿಂತ್ಕೋಬೇಕು ಅಂತ ಏನೂ ಇಲ್ಲ. ಈ ದೇವಸ್ಥಾನ ಬಂದು ಬೇರೆ ದಿನಗಳಲ್ಲಿ ಓಪನ್ ಇರಲ್ಲ. ಅಂದರೆ ಸೋಮ ಸೋಮವಾರ ವಾರ ದಿನ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಕಾರ್ತಿಕ ಮಾಸದಲ್ಲಿ ಮಾತ್ರ ಇಷ್ಟು ಜನ ಬರೋದು, ಇಷ್ಟು ಪೂಜೆ ನಡೆಯುವಂಥದ್ದು. ಇನ್ನು ಅದಾದಮೇಲೆ ಶ್ರೀ ಚೆನ್ನಿಗರಾಯ ಸ್ವಾಮಿ ಟೆಂಪಲ್ಲು, ಇದು ಪುಟ್ಟದಾಗಿ ಗುಡಿ ಅಲ್ಲೇ ಇದೆ. ಸೊ ನೆಕ್ಸ್ಟು ಇಲ್ಲಿಗೆ ಹೂ ಕೊಟ್ಟು ಇಲ್ಲಿ ಪೂಜೆ ಮಾಡಿಸೋಣ ಅಂತ ಇಲ್ಲಿಗೆ ಬಂದೆ. ಅದಾದಮೇಲೆ ಅಲ್ಲಿ ಎಲ್ಲರೂ ಬಾಳೆ ರಸಾಯನ ಮಾಡಿ ಒಂದು ಪ್ರಸಾದ ಮಾಡ್ಕೊಂಡು ಹಂಚ್ತಾಯಿದ್ರು. ಇನ್ನು ದೇವ್ರ ಪ್ರಸಾದನ ಚೆನ್ನಾಗಿ ಸಿಕ್ತು. ಅಲ್ಲಿಂದ ಮುಗಿಸ್ಕೊಂಡು ನಾನು ಬಂದಿದ್ದೆ ನವಗ್ರಹ ಸುತ್ತೋಣ ಅಂತೇಳಿ. ನವಗ್ರಹ ಪೂಜೆನೂ ಮುಗೀತು. ಇನ್ನು ಒಳಗಡೆ ಇರೋ ದೇವಸ್ಥಾನದೆಲ್ಲ ಪೂಜೆಗಳು ಮುಗೀತು. ಇನ್ನು ಹೊರಗಡೆ ಬಂದರೆ ಶ್ರೀ ಮಳೆ ಮಹದೇಶ್ವರ ದೇವಸ್ಥಾನ ಇದೆ, ಮಾದಪ್ಪನ ಗುಡಿ. ಇಲ್ಲೂ ಅಷ್ಟೇ, ಇಲ್ಲಿ ಕೆಲವರು ಗಂಡು ಮಗು ಬೇಕು ಅಂತ ಯಾರು ಕೇಳ್ಕೊತಾರೆ. ಸೊ ಅಂಥವ್ರಿಗೆ ಇಲ್ಲಿ ಪೂಜೆ ಮಾಡಿಕೊಡ್ತಾರೆ. ತುಂಬ ಜನಕ್ಕೆ ಗಂಡು ಮಗು ಕೂಡ ಇಲ್ಲಿಂದ ಪೂಜೆ ಮಾಡಿಸ್ಕೊಂಡು ಹೋಗಿರೋರ್ಗೆ ಆಗಿದೆ. ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಸೊ ನಮ್ಮ ಒಂದು ಏನು ಪೂಜೆ ಐತಿ ಇವತ್ತೊಂದು ಇಲ್ಲಿದೆಲ್ಲ ಮುಗೀತು. ಇನ್ನು ಇಲ್ಲಿ ಬೆಳಗ್ಗೆಯಿಂದನೇ ಪ್ರತಿಯೊಬ್ಬರಿಗೂ ಭಕ್ತಾದಿಗಳು ಯಾರೆಲ್ಲ ಬರ್ತಾರೆ ಅವ್ರಿಗೆ ಅನ್ನ ದಾನ, ಅನ್ನ ಸಂತರ್ಪಣೆ ಅಂತೂ ಇದ್ದೇ ಇರುತ್ತೆ. ಸೊ ಮೇನಾಗಿ ಸ್ವೀಟು ಪಾಯಸ ಅಂತೂ ಇದ್ದೇ ಇರುತ್ತೆ. ಇನ್ನು ಸಿಂಪಲ್ ಊಟ, ತಣ್ಣಿಕಾಳು ಹುಳಿ, ಬಾತು, ಅನ್ನ, ಸಾರು, ರಸಮು, ಮಜ್ಜಿಗೆ, ಪಾಯಸ, ಸಿಂಪಲ್ಲಾಗಿ ಒಂದು ಊಟನೂ ಮುಗೀತು. ಊಟ ಮುಗಿಸ್ಕೊಂಡು ನಾನು ನಮ್ಮ ಮನೆಯವರು ಕೆಲವೊಂದು ಫೋಟೋಸ್ಗಳನ್ನ ತೊಗೊಂಡು ಕೊನೆಯದಾಗಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಬಂದಿದ್ದೆ ಶ್ರೀ ಪಟ್ಟದಲ್ಲಮ್ಮ ದೇವಸ್ಥಾನಕ್ಕೆ. ಇದು ಹೆಣ್ದೇವರು.
ಸೊ ಇಲ್ಲಿ ಇದು ಕೂಡ ಚಿಕ್ಕದಾಗಿದೆ ಗುಡಿ, ಇಲ್ಲಿ ಆರಾಮಾಗಿ ಪೂಜೆ ಮಾಡ್ಬೋದು. ಮೊದಲೆಲ್ಲ ನಾವೇ ಆ್ಯಕ್ಚುಲಿ ಇಲ್ಲಿ ಯಾರೂ ಪುರೋಹಿತರಿರಲಿಲ್ಲ, ನಾವೇ ಪೂಜೆ ಮಾಡ್ಕೊಂಡು ಹೋಗಬೇಕಿತ್ತು. ಬಟ್ ಇವಾಗ ಪುರೋಹಿತರಿದ್ದಾರೆ. ಲಾಸ್ಟ್ ತ್ರೀ ಇಯರ್ಸಿಂದ ಒಬ್ಬರು ಪುರೋಹಿತರು ಅಂತ ಇರ್ತಾರೆ, ಅವರು ನಮಗೆ ಪೂಜೆ ಮಾಡಿಕೊಡ್ತಾರೆ. ಎಲ್ಲ ದೇವ್ರಿಗೂ ಕೂಡ ನಾನು ಹೂನ ತೊಗೊಂಡಿದ್ದೆ. ಸೊ ಈ ದೇವ್ರಿಗೂ ಸೇರಿಸಿ ತೊಗೊಂಡಿದ್ದೆ. ಸೊ ಹಾಗಾಗಿ ಈ ದೇವ್ರಿಗೂ ಕೂಡ ನೀಟಾಗಿ ಹೂ ಕೊಟ್ಟು ಪೂಜೆ ಮುಗಿಸ್ಕೊಂಡ್ವಿ. ತುಂಬ ಖುಷಿ ಆಯಿತು. ಎಲ್ಲ ದೇವ್ರ ಪೂಜೆನೂ ತುಂಬ ಚೆನ್ನಾಗಾಯಿತು. ಜೊತೆಗೆ ದೇವಸ್ಥಾನದ ಪ್ರಸಾದ ಸಿಕ್ತು. ಸೊ ಅಲ್ಲಿ ಬಂದವರು ಕೂಡ ಕೆಲವೊಬ್ಬರು ಪ್ರಸಾದ ಮಾಡಿ ಕೊಟ್ಟರು. ನಾನು ದೇವ್ರ ಪ್ರಸಾದ ಆದ್ದರಿಂದ ಮನೆಗೂ ಸ್ವಲ್ಪ ತೊಗೊಂಡು ಹೋಗೋಣ ಅಂತೇಳಿ ಮನೆಗೂ ಸ್ವಲ್ಪ ತೊಗೊಂಡೆ. ಯಾಕಂದರೆ ಅವ್ರು ಯಾರೂ ಬರೋಕ್ಕಾಗಲಿಲ್ಲ ಈ ಸಲ. ಅಟ್ಲೀಸ್ಟ್ ದೇವಸ್ಥಾನದ ಪೂಜೆ ನೋಡಲಿ ಅಂತೇಳಿ ವಿಡಿಯೋ ಮಾಡಿದ್ದೀನಿ. ಜೊತೆಗೆ ದೇವಸ್ಥಾನದ ಪ್ರಸಾದ ತಿನ್ನಲಿ ಅಂತೇಳಿ ಪ್ರಸಾದ ತೊಗೊಂಡು ಹೋಗ್ತಾಯಿದ್ದೀನಿ. ಖುಷಿ ಆಯಿತು. ಪ್ರತಿ ವರ್ಷ ಮಿಸ್ ಮಾಡದೆ ನಾವು ಈ ದೇವಸ್ಥಾನಕ್ಕೆ ಬರ್ತೀವಿ. ಈ ಸಲದು ಕೂಡ ಪೂಜೆ ಎಲ್ಲ ಮುಗೀತು, ಖುಷಿ ಆಯಿತು. ಇನ್ನು ಮನೆಗೆ ಬಂದೆ. ಇನ್ನು ಮನೆಗೆ ಬಂದು ಇನ್ನು ಒಂದು ರೌಂಡು ಆಫೀಸ್ಗೆ ಹೋಗಬೇಕು ಅಂತ ಅಂದ್ಕೊಂಡೆ, ಹೋಗೋಕ್ಕಾಗಲಿಲ್ಲ. ಬಟ್ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿಂದ ಬಂದೆ. ಬರಬೇಕಾದ್ರೆ ಇದು ಪಡವಾರಹಳ್ಳಿ ಅಂದರೆ ವಿನಾಯಕ ನಗರದಲ್ಲಿರುವಂತಹ ಮಹದೇಶ್ವರ ದೇವಸ್ಥಾನ. ಸೊ ಸಖತ್ತು ರಶ್ ಇದ್ದಾರೆ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ತುಂಬಾ ಖುಷಿಯಾಗುತ್ತೆ ಈ ದೇವ್ರನ್ನ ನೋಡೋದಕ್ಕೆ. ಇದು ಕೂಡ ಮೆರವಣಿಗೆ ಮಾಡ್ತಾ ಇರೋದು. ಪ್ರತಿ ಸೋಮವಾರ ಈ ಥರ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ ದೇವ್ರು ನೋಡೋದಕ್ಕೆ. ಹುಲಿ ವಾಹನ ಮಾದಪ್ಪ. ಒಳ್ಳೆ ದರ್ಶನ ಆಯಿತು, ಒಳ್ಳೆ ಪ್ರಸಾದ ಕೂಡ ಸಿಕ್ತು, ಖುಷಿ ಆಯಿತು. ಖುಷಿಯಾಗಿ ಮನೆಗೆ ಬಂದೆ.